ಮನುಷ್ಯ ಹುಟ್ಟಿದಾಗಿನಿಂದ ಸಾಯುವವರೆಗೂ ಪ್ರತಿದಿನ ಪ್ರತಿಕ್ಷಣ ಸಾಮೂಹಿಕ ಆಸ್ತಿಗಳಿಂದಲೇ ಜೀವನ ನಡೆಸುತ್ತಿದ್ದರೂ ಸಹ ಅವುಗಳ ರಕ್ಷಣೆ ಮಾಡದೆ ನಾಶಪಡಿಸುತ್ತಾ ತನ್ನ ಹಂತಕ್ಕೆ ತಾನೇ ನಾಂದಿಯಾಗುತ್ತಿದ್ದಾನೆ ಎಂದು ಪರಿಸರ ಭದ್ರತಾ ಪ್ರತಿಷ್ಠಾನ ಸಂಸ್ಥೆಯ ಜಿಲ್ಲಾ ಮುಖ್ಯಸ್ಥರಾದ ಶ್ರೀರಂಗ ಹೆಗ್ಡೆಯವರು ಸಾಮೂಹಿಕ ಆಸ್ತಿಗಳ ರಕ್ಷಣೆ ಕುರಿತು ಶಿಡ್ಲಘಟ್ಟ ತಾಲೂಕಿನ ಬೆಳ್ಳುಟ್ಟಿ ಗ್ರಾಮದ ಬಳಿಯ SLV ಕಲ್ಯಾಣ ಮಂಟಪದಲ್ಲಿ ಸಾಮೂಹಿಕ ಆಸ್ತಿಗಳ ಸಪ್ತಾಹ 2024ರ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಮ್ಮ ರಾಜ್ಯದ ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿಗಳಾದ SM ಕೃಷ್ಣರವರು ಅಗಲಿದ ಹಿನ್ನೆಲೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಎದ್ದು ನಿಂತು ಗೌರವದಿಂದ ಸಂತಾಪವನ್ನು ಸೂಚಿಸಿದರು. ಸಮುದಾಯಗಳನ್ನು ಸಂಘಟಿಸಿ ಹಲವಾರು ಹೋರಾಟಗಳ ಮೂಲಕ ಸಾಮೂಹಿಕ ಆಸ್ತಿಗಳನ್ನು ಉಳಿಸಿ ಜೊತೆಗೆ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಎಲ್ಲರಿಗೂ ಮಾದರಿಯಾಗುವ KM Venkatesh ರವರಿಗೆ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು ಮತ್ತು ಅತಿಥಿಗಳಿಂದ ಸನ್ಮಾನಿಸಿ ಗೌರವಿಸಿದರು. ಬೆಳ್ಳುಟ್ಟಿ ಶಾಲಾ ಮಕ್ಕಳಿಂದ ಪರಿಸರ ಗೀತೆ ಮತ್ತು ನೃತ್ಯಗಳಿಂದ ರಂಜಿಸಿದರು. ಆನೂರು ಗ್ರಾಮ ಪಂಚಾಯಿತಿ ನೂತನ ಸದಸ್ಯರಾದ ಶ್ರೀಮತಿ ವರಲಕ್ಷ್ಮಿ ಸಂತೋಷ್ ಅವರಿಂದ ಶಾಲಾ ಮಕ್ಕಳಿಗೆ ಶಾಲಾ ಬ್ಯಾಗ್ ಮತ್ತು ಕಲಿಕಾ ಪರಿಕರಗಳನ್ನು ನೀಡಿ ಕಾರ್ಯಕ್ರಮದಲ್ಲಿ ಸಂತೋಷ್ ರವರ ಸೇವೆಯನ್ನು ನೆನೆದು ಭಾವುಕರಾದರು. ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ, ಮಳ್ಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರಕಲಾ, ಜನಪರ ಫೌಂಡೇಶನ್ ಸಂಸ್ಥೆಯ ಮುಖ್ಯಸ್ಥರಾದ ಶಶಿರಾಜ್ ಆರ್ತಲೆ, ಕಲಾವಿದರಾದ ಜಿ ಮುನಿರೆಡ್ಡಿ, ಚಂದ್ರು, ಮುನಿರಾಜ್, FES ಸಂಸ್ಥೆಯ ಕಾರ್ಯಕ್ರಮದ ವ್ಯವಸ್ಥಾಪಕರಾದ ನಿಖಿಲ್ ಪರ್ವೀನ್, ಅಭಿಯಂತರರಾದ ಉನ್ನತ್, ಸಿಬ್ಬಂದಿಯಾದ ಸೌಭಾಗ್ಯ, ಗೋಪಿ, ಲೀಲಾವತಿ, ನರಸಿಂಹಪ್ಪ, ಎನ್ ರಮೇಶ್ ಮತ್ತು CSA ಸಂಸ್ಥೆಯ ರಮೇಶ್, ಪವನ್, ಚಂದ್ರಶೇಖರ್, ವೆಲ್ ಲ್ಯಾಬ್ ಸಂಸ್ಥೆಯ ಮಂಜುನಾಥ್, ರೈತ ರಾಮಾಂಜನಪ್ಪ, ಸಾದಲಿ ನರಸಿಂಹಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಗ್ರಾಮ ಪರಿಸರ ಅಭಿವೃದ್ಧಿ ಸಮಿತಿಯ ಸದಸ್ಯರುಗಳು ಹಾಗೂ ಸಂಪನ್ಮೂಲ ವ್ಯಕ್ತಿಗಳು ಭಾಗವಹಿಸಿದ್ದರು.
ಆದ್ರಿಂದ ರಸ್ತೆ ಇಲ್ಲದೆ ಹೋಗ್ಲಿಕ್ಕಾಗೋದಿಲ್ಲ, ದಾರಿ ಇಲ್ಲದಿದ್ರೆ ಹೋಗ್ಲಿಕ್ಕಾಗೋದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಸಮುದಾಯ ಆಸ್ತಿ ಅಂತಂದ್ರೆ ಯಾವುದೋ ಒಂದೇ ಅಲ್ಲ, ಎಲ್ಲವೂ ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ಎಲ್ಲ ಕೆಲಸಗಳನ್ನು ಕೂಡ ಇವತ್ತಿನ ದಿವಸ ನಾವು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ.
ಯಾಕಂದ್ರೆ ಇವತ್ತು ಎಲ್ಲೋ ಕೂತು ಭಾಷಣ ಮಾಡೋದು ಅಥವಾ ಮತ್ತೇನೋ ಮಾಡೋದು ಬಹಳ ಸುಲಭ, ಆದ್ರೆ ಅದರ ನಡುವೆ ಜೀವಿಸೋದಿದೆಯಲ್ಲ, ಅದು ದೊಡ್ಡ ಕೆಲಸ ಅಂತ ನಾನು ಭಾವಿಸ್ತೀನಿ. ನಾವು ಏನ್ ಮಾತಾಡ್ತೀವಿ, ಏನ್ ಉಳಿಸ್ಬೇಕಂತೀವಿ, ಅಲ್ಲಿ ಜೀವಿಸ್ಬೇಕು. ಆಗ ಮಾತ್ರ ಅದು ಉಳಿಯುತ್ತೆ ಅನ್ನೋ ನಂಬಿಕೆ ನನಗೆ ದೊಡ್ಡದು. ಆ ಹಿನ್ನೆಲೆಯಲ್ಲಿ ನಾನು ನಿಮ್ಮೆಲ್ಲರಿಗೂ ಕೂಡ.
ಕರ್ನಾಟಕ ರಾಜ್ಯದ ಒಂದು ಪರವಾಗಿ FES ಕಡೆಯಿಂದ ಸೌಭಾಗ್ಯ ಮೇಡಮ್ ಅವರ ಒಂದು ನೇತೃತ್ವದಲ್ಲಿ ಒಂದು ಅಗಲು ಪಂಚಾಯತಿಯಿಂದ ನೇತ್ರಾವತಿ ಅಕ್ಕ ಮತ್ತು ನಾನು ಇಬ್ಬರೂ ಹೈದ್ರಾಬಾದ್ಗೆ ಒಂದು ಸಮ್ಮೇಳನಕ್ಕೆ ಹೋಗಿದ್ವಿ. ಅಲ್ಲಿ ಒಂದು 3 ದಿನ ಒಂದು ಅಲ್ಲಿ ಇದ್ಕೊಂಡು 3 ದಿನದಲ್ಲಿ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಸಹ ಎಲ್ಲ ದೊಡ್ಡ.
ಇವುಗಳ ಅಭಿವೃದ್ಧಿಗೆ ಮತ್ತೆ ಸಂರಕ್ಷಣೆಗಾಗಿ ಮಾಡುವಂತಹ ಏನೇನು ಕೆಲಸಗಳಾಗಬೇಕು, ಅದರ ಬಗ್ಗೆ ಪ್ಲ್ಯಾನ್ ಮಾಡೋದು, ಯೋಜನೆಗಳನ್ನು ತಯಾರಿಸೋದು, ಇದನ್ನೆಲ್ಲ ಈ ಸಂಸ್ಥೆ IISc ಅನ್ನೋ ಒಂದು ಸಂಸ್ಥೆ ಮಾಡ್ತಾ ಇದೆ. ಅವರ ಒಂದು ಪ್ರಾಯೋಜಕತ್ವದ ಅಡಿಯಲ್ಲಿ FES ಅಂತ ನಮ್ಮ ಒಂದು ಸಂಸ್ಥೆ ಏನಿದೆ, ಫೌಂಡೇಶನ್ ಫಾರ್ ಇಕಾಲಜಿಕಲ್ ಸೆಕ್ಯೂರಿಟಿ, ನಾವು ಭಾರತದಲ್ಲಿ ಅವರ ಜೊತೆ ಸೇರಿ ಈ ಒಂದು ಸಾಮೂಹಿಕ ಆಸ್ತಿಗಳ ಸಪ್ತಾಹದ ಒಂದು ಆಚರಣೆಯನ್ನ ಅವ್ರ ಜೊತೆ ಕೈಜೋಡಿಸಿ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮಂಥ ವ್ಯಕ್ತಿಗತವಾಗಿ ಅಥವಾ ಸಂಸ್ಥೆ.